ಸ್ನೇಹಿತರೆ, ನಾವು ಚಿಕ್ಕವನಿದ್ದಾಗ ನಾನು ಗ್ರಾಮೀಣ ಭಾಗದಲ್ಲಿ ಸಂತೆಗೆ ಹೋಗ್ತಾ ಇದ್ದೆ. ಈಗ ಬೆಂಗಳೂರಿಗೆ ಹೋಗಿ 20 ವರ್ಷ ಆಯಿತು, ಸಂತೆ ಮುಖನೇ ನೋಡಿಲ್ಲ. ಫಸ್ಟ್ ಟೈಮ್ ನಾನು ಸಂತೆಗೆ ಬಂದಿದ್ದೀನಿ. ಅದು ನಮ್ಮ ಗೆಳೆಯ ಕರ್ಕೊಂಡ್ಬಿಟ್ಟು ಬಂದಿದ್ದೇನೆ. ಭಾಳ ನೋಡಲಿಕ್ಕೆ ಕುತೂಹಲ ಅಂತ ಅನಿಸುತ್ತೆ. ಚಿಕ್ಕವನಿದ್ದಾಗ ಸಂತೆ ಮಾಡ್ತಾಯಿದ್ವಿ, ಭಾಳ ಖುಷಿ ಆಗೋದು. ವೀಕ್ಲಿ ಒಂದ್ಸರಿ ನಮ್ಮ ಪಕ್ಕದೂರಲ್ಲಿ ಕೊಂಡಾಳೆಯಲ್ಲಿ ಈಗಲೂ ನಡೀತಾ ಇದೆ. ಸೋಮವಾರ ಒಂದ್ಸರಿ. ಇವತ್ತು ಸೋಮವಾರ ಬೇರೆ ಊರಲ್ಲಿ ಸಂತೆಗೆ ಬಂದಿದ್ದೀವಿ. ನೋಡೋಣ ಏನೇನಿದೆ ಅಂತ ಹೇಳ್ಬಿಟ್ಟು ಸಂತೆಗೆ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಮಾರ್ಕೆಟಲ್ಲಿ ನಾವು ತಗೊಂಬಂದು ತಿನ್ನೋ ತರಕಾರಿಗೂ ಸಂತೆಗಳಲ್ಲಿರ್ತಕ್ಕಂಥ ಸಾಮಾನು ಏನು ವೆರೈಟಿ ವೆರೈಟಿ ಇರುತ್ತೋ ಅದನ್ನು ನೋಡಿ ಭಾಳ ಅದ್ಭುತವಾಗಿರುತ್ತೆ.
ಅಕ್ಕ, ಇದು ಸಬಕ್ಷಿ ಸೊಪ್ಪು ಹೆಂಗೆ? ಅದು ಸ್ವಲ್ಪ ರೇಟ್ ಆಗ್ತದೆ.
ನೋಡ್ರಿ, ಸಂತೆಯಲ್ಲಿ ಕುಂಕುಮ ಸಮೇತನೂ ಇಟ್ಟಿದ್ದಾರೆ. ಇದು ಯಾವ ಊರು ಸಂತೆ ಅಂತ ಹೇಳ್ತೀನಿ. ಫಸ್ಟ್ ನೋಡಿ ಯಾವ ಥರ ವೆರೈಟಿಗಳೆಲ್ಲ ಇದಾವೆ ಅಂತ ಹೇಳ್ಬಿಟ್ಟು.
ಒಣಮೀನು ತೋರಿಸ್ರಿ.
ಒಣ ಮೀನು ನೋಡಿ, ಒಣ ಮೀನು ಸಹ ಸಿಗುತ್ತೆ ಸಂತೆಯಲ್ಲಿ.
ಚಳಿಗಾಲಕ್ಕೆ ಬೇಕಾದಂತ.
ಎಷ್ಟು ವೆರೈಟಿ ಒಣ ಮೀನಿದೆ ನೋಡಿ.
ಅಣ್ಣ,
ನೋಡಿ, ನಾವೆಲ್ಲ ದಿನ ದಿನ ಫ್ರೆಶ್ ಫ್ರೆಶ್ ಅಂತ ಬೆಂಗಳೂರಾಗ ಕೇಳ್ತೀವಿ. ಈ ಗ್ರಾಮೀಣ ಭಾಗಗಳಲ್ಲಿ ವಾರಕ್ಕೆ ಒಂದೇ ಸರಿನೇ ಸಂತೆ ಮಾಡೋದು.
ನನ್ನ ನೋಡು, ನಾನು ಜನ.
ಅವ್ರು ಅದನ್ನೇ ಶೇಖರಣೆ ಮಾಡಿಕೊಂಡು ವಾರಕ್ಕಾಗ ಆಗ ತನಕ ತಿನ್ನಬೇಕು. ಫ್ರೆಶ್ ಆಗಿ ಸೊಪ್ಪಿದೆ ನೋಡಿ, ಎಲ್ಲ ಪ್ಯೂರ್ ನಾಟಿ, ಹೈಬ್ರಿಡ್ ಎಲ್ಲ ಕಡಿಮೆ ಈ ಕಡೆ ನೋಡಿ ಕಾಣ್ತಾ ಇದೆ. ನಮ್ಮ ಗೆಳೆಯ ಏನು ಹೇಳ್ತಾನೆ ಕೇಳಿ.
ಗೆಳೆಯರೇ, ಇದು ಐತಿಹಾಸಿಕ ಕ್ಷೇತ್ರವಾದಂಥ
ಹ್ಞೂ
ಐತಿಹಾಸಿಕ ಕ್ಷೇತ್ರವಾದಂಥ ಹಂಪಿ ಹೆಸರು ಕೇಳಿರ್ಬೋದು. ಈ ಹಂಪಿ ಪಕ್ಕದಲ್ಲಿರ್ತಕ್ಕಂಥ ಕಮಲಾಪುರ, ಈ ಕಮಲಾಪುರ ಅಂತಕ್ಕಂಥದ್ದು ವಿಜಯನಗರದ ಹೆಬ್ಬಾಗಿಲು. ಈ ಪ್ರಾಚೀನ ಕಾಲದಿಂದಲೂ, ಅಂದರೆ ಈ ವಿಜಯನಗರ ಸಾಮ್ರಾಜ್ಯ ಕಾಲದಿಂದಲೂ ಕೂಡ ಈ ಒಂದು ಕಮಲಾಪುರ ಅಂತಕ್ಕಂಥದ್ದು ಒಂದು ಎಲ್ಲ ನಾಗರಿಕರಿಗೂ ಮತ್ತೆ ಇಲ್ಲಿ ಆಗೋಗ್ತಕ್ಕಂಥ ಪ್ರತಿಯೊಂದು ಘಟನೆಗೂ ಇಲ್ಲಿಂದ ಹೋಗ್ಬೇಕಾಗಿರುತ್ತೆ. ಅವರಿಗೆ ಪ್ರತಿನಿತ್ಯ ಬೇಕಾದಂಥ ಆಹಾರಕ್ಕೆ ಬೇಕಾದಂಥ ತರಕಾರಿ ಅಂತಕ್ಕಂಥದ್ದು ಇದೇ ಸಂತೆಯಲ್ಲಿ ಇಲ್ಲಿ ಆಗ್ತಿತ್ತು.
ಹ್ಞೂ
ಈ ಇಂಚೆ ಕೂಡ
ಹಾಂ ಹಾಂ ಹ್ಞೂ
ಈ ಇಲ್ಲಿ ತರಕಾರಿ ಅಂತಕ್ಕಂಥ.
ಗೆಳೆಯ ಏನೋ ಸೊಪ್ಪು ತಗೊಳ್ತಾ ಇದ್ದಾನೆ. ಗೆಳೆಯ ಸೊಪ್ಪು ತಗೊಳ್ತಾ ಇದೆಯಾ?
ಸೊಪ್ಪು ತಗೊಳ್ತೇನೆ ಗೆಳೆಯ.
ಸೊಪ್ಪು ಅಂದ್ರೆ ಭಾಳ ಇಷ್ಟ ಗೆಳೆಯನಿಗೆ.
ಇದು ಸಬಕ್ಷಿ ಸೊಪ್ಪು, ನಾಟಿ ಸೊಪ್ಪು. ಅಕ್ಕವ್ರ ಹತ್ರ ಕೇಳೋಣ ಹೇಗಂತೇಳಿ. ಅಕ್ಕ ಹೆಂಗಕ್ಕ? ನೋಡು, ಕಮ್ಮಿ ಕೊಡು, ಟಿವಿಯಾಗ ಬರ್ತೀನಿ ನಾಳೆ. ಹಾ, ಯಾರಿಗೆ ಹೇಳೋದಿಲ್ಲ. 20 ರೂಪಾಯಿಗೆ 5 ಕೊಡು. ಅದಕ್ಕೆ ಮತ್ತೆ ನಮಗೆ ಕಮ್ಮಿ ಕೊಡಮ್ಮ. ಉದ್ದಾಗಲಕ್ಕದು.
ಇದು ಸೊಪ್ಪು, ಇದು ಮೆಂತೆ ನೋಡಿ, ಮೆಂತೆ ಸೊಪ್ಪು. ಈ ಸೊಪ್ಪು ಬಂದ್ಬಿಟ್ಟು ಇದು ಇಷ್ಟೇ ಉದ್ದ ಅಂತೆ. ಅದು ಇನ್ನೊಂದು ಕೊಡಿ ನೋಡಿ, ಇನ್ನೊಂದು. ಇದೊಂದು ಮೆಂತೆ ಸೊಪ್ಪು ಎರಡು ಟೈಪ್ ಇದೆ. ಇದು ಬಂದ್ಬಿಟ್ಟು ಇಷ್ಟುದ್ದ ಬೆಳೀತೈತೆ ಈ ಸೊಪ್ಪು. ಈ ಸೊಪ್ಪು ಏನಕ್ಕೆ ಉದ್ದ ಆಗಲ್ಲಕ್ಕ ಇದು? ಯಾಕೆ?
ಹೌದಾ? ಇದು ಬೀಜನೇ ಬೇರೆನಾ?
ಇದು
ನೋಡಿ. ನೋಡಿ, ಇಷ್ಟೇ ಇಷ್ಟು ಮೆಂತ್ಯ ಸೊಪ್ಪು, ಪ್ಯೂರ್ ನಾಟಿ. ನಾವು ಹೈಬ್ರಿಡ್ದು.
ಗೆಳೆಯ, ನಾವೀಗ ನಾಟಿ ಸಬ್ಬಾಕ್ಷಿ ಸೊಪ್ಪನ್ನು ತೆಕ್ಕೊಂಡಿದೀವಿ. 6 ಸೀಡು ತೆಕ್ಕೊಂಡಿದೀವಿ.
ಎಷ್ಟು ನೋಡ್ರಿ ಕ್ವಾಲಿಟಿ ನೋಡ್ರಿ, ಯಾವ ಥರ ಸೊಪ್ಪುಗಳೆಲ್ಲ ಇದೆ ಇಲ್ಲಿ ನೋಡ್ರಿ.
5 ರೂಪಾಯಿಗೆ ಒಂದು ಕಟ್ಟು.
ಮೆಂತ್ಯ ಸೊಪ್ಪು ಆಶ್ಚರ್ಯ ಆಗುತ್ತಿದೆ, ಎಷ್ಟು ಚಿಕ್ಕ ಚಿಕ್ಕದಾಗಿದೆ ಇದು. ಇಷ್ಟೇ ಉದ್ದಂತೆ ಬೆಳೆಯೋದು ಜವಾರಿ ಮೆಂತೆ, ಸಾರಿ, ಹಾಂ ಜವಾರಿ ಮೆಂತೆ ಎಷ್ಟು ಕ್ಯೂಟಾಗಿದೆ ನೋಡ್ರಿ ಜವಾರಿ ಮೆಂತ್ಯ ಸೊಪ್ಪು. ಯಾವ ಸೊಪ್ಪಿದು?
ಇದು ರಾಜಗಿರಿ ಸೊಪ್ಪು ಗೆಳೆಯ.
ರಾಜಗಿರಿ ಸೊಪ್ಪು. ಅದು ಕಿರುಕ್ಸಾಲೆ ಸೊಪ್ಪು.
ಇದು ಕಿರುಕ್ಸಾಲೆ ಸೊಪ್ಪು ನೋಡಿ ಗೆಳೆಯ. ಇದು ಕಿರುಕ್ಸಾಲೆ ಸೊಪ್ಪು ಯಾಕೋ ಸ್ವಲ್ಪ ಇದು ಚೆನ್ನಾಗಿದೆ, ಈ ಕಟ್ಟೆ ಯಾಕೋ ಚೆನ್ನಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ನೋಡು ಬಾಡಿದೆ, ಸ್ವಲ್ಪ ಬೀಜ ಆದಂಗಿದೆ.
ಹ್ಞೂ ಹ್ಞೂ ಬಟ್ ಫ್ರೆಶ್ ಆಗಿದೆಯಲ್ವಾ?
ಇದು ಫ್ರೆಶ್ ಆಗಿದೆ.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ.
ಆ ಗೆಳೆಯನ ಹೆಸರು ಕೇಳು,
ಏನಪ್ಪ ನಿನ್ನ ಹೆಸರು? ಮಾಡ್ತಿದ್ಯಾ? ಎಷ್ಟನೇ ಕ್ಲಾಸು?
ಆ ಶಾಲೆಗೆ ಹೋಗ್ತಾನೆ ಅಂತ ಕೇಳು.
9. ಇದು ನಿಮ್ಮ ತೋಟದ್ದೇನಾ? ಹೌದಾ? ವಾರ ಬರ್ತೀಯಾ? ಎಷ್ಟು ಮಾಡ್ತೀಯ ವಾರಕ್ಕೆ? ಹೌದಾ? ನೀವು ನಿಮ್ಮ ತೋಟದಿಂದನೇ ತಗೊಂಬರೋದು? ನೋಡಿದ್ರಾ, ಎಲ್ಲ ಇವ್ರ ತೋಟದಿಂದನೇ ತಗೊಂಬಂದು ಇಲ್ಲಿ ಸಂತೆಯಲ್ಲಿ ಮಾರ್ಕೊಂಡು ಹೋಗೋದು.
ಅವ್ರ ತೋಟದಲ್ಲಿ ಏನ್ ನಡೀತಂತ ಹೇಳ್ರಿ.
ಮಾರ್ಕೆಟಲ್ಲಿ ಇದೆಯಲ್ಲ, ದಲ್ಲಾಳಿಗಳ ಕಾಡದಿಂದ ಅಲ್ಲೆಲ್ಲ ನಮಗೆ ರೇಟ್ಗಳೆಲ್ಲ ವೇರಿಯೇಷನ್ ಹೈ ಆಗಿರುತ್ತೆ. ಇಲ್ಲ ಆದರೆ ರೈತರೇ ಬಂದ್ಬಿಟ್ಟು ನೇರವಾಗಿ ಸಂತೆಯಲ್ಲೇ ಮಾರ್ತಾರೆ. ಸಂತೆಯಲ್ಲಿ ನಿಮ್ಗೆ ಏನು ಬೇಕು ಹೇಳಿ ಆ ಥರದ್ದು ಸಿಗುತ್ತೆ. ಆದರೆ ವಾರಕ್ಕೆ ಒಂದ್ಸರಿ ಮಾತ್ರ ಅಷ್ಟೇ. ಸಂತೆಗೆ ಗೆಳೆಯನ್ನೇ ಕರ್ಕೊಂಬರೋಕೆ ಭಾರಿ ಜುಗ್ತನ ಮಾಡ್ತಾನೆ, ಒಂದೊಂದು ರೂಪಾಯಿನೂ ಲೆಕ್ಕ ಹಾಕ್ತಿರ್ತಾನೆ. ಹೆಣ್ಮಕ್ಳು ಕೂಡ ಮಾಡಲ್ಲ ಆ ಥರ ಸಂತೆ ಮಾಡ್ತಾನೆ ನೋಡ್ರಿ. ಏನು ಗೆಳೆಯ,
ನೀವು ಒಂದೊಂದು ಹಣದ ರೂಪಾಯಿ ಬಹಳ ಕಷ್ಟಪಟ್ಟು ನಾವು ದುಡ್ದಿದ್ದೀವಿ, ಹಣದ ಬೆಲೆ ಅಂತ ಗೊತ್ತೈತೆ.
ಎಲ್ಲಿ ದುಡ್ದಿದ್ರಿ? ಇದುವರೆಗೆ 1 ರೂಪಾಯಿನೂ ದುಡ್ದಿಲ್ಲ, ಇನ್ನೂ ಯೂನಿವರ್ಸಿಟಿಲಿದ್ದೀರಾ?
ಇಲ್ಲ, ನಾವು ಈ ಸಂದರ್ಭದಲ್ಲಿ ಹೇಳುವಂಥ ಸಮಯ ಅಲ್ಲಿ, ಯಾಕಂದ್ರೆ ಆ ಕೆಲಸದ ಹತ್ರ ಹೋಗಿ ನಾವು ಕೆಲಸ ಮಾಡಿ ಹೇಳ್ದಾಗ ಮಾತ್ರ ಜನ ನಂಬ್ತಾರೆ. ಈಗ ನಾವು ಸಾಕ್ಷಿ ಇಲ್ದಲೆ ಏನ್ ಹೇಳಿದ್ರು ಕೂಡ ನಂಬಲ್ಲ.
ಹೌದಾ? ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಸಂತೆ?
ನಮಗೆ ಶಕ್ತಿ ಮತ್ತೆ ನಡೆದಾಡಕ್ ಬಂದಾಗ ಸಹ ಮಾಡ್ತಾ ಇದ್ದೀವಿ.
ಹೌದಾ?
ಹೌದು,
ಇವು 10 ರೂಪಾಯಿಗೆ ಒಂದು ಕುಪ್ಪೆ ಅಂತೆ. ಬೆಂಗಳೂರಲ್ಲಾದರೆ ಕೆಜಿ ಬಂದ್ಬಿಟ್ಟು 100 ರೂಪಾಯಿ ಹೇಳ್ತಾರೆ. ಇವು ಹೆಚ್ಚು ಕಮ್ಮಿ ಏನಂದ್ರೆ 10 ರೂಪಾಯಿ ಅಂದರೆ ಒಂದು ಕಾಲು ಕೆಜಿ ಬರ್ಬೋದಲ್ಲ ಗೆಳೆಯ? ಒಂದು 200 ಗ್ರಾಮ್ ಬರುತ್ತಾ?
ಇಲ್ಲ ಬರ್ತದೆ, 300 ಗ್ರಾಮ್ ಬರ್ತದೆ.
ಹ್ಞೂ.
ಕೂಸೆ ಬಾ ಹಾಸ್ಪಿಟಲ್
ಹೆಣ್ಮಕ್ಳು ಚೌಕಾಸಿ ಮಾಡಿ ಕೇಳಲ್ವಾ, ಇನ್ನೂ ಸ್ವಲ್ಪ ಹಾಕು ಇನ್ನೂ ಸ್ವಲ್ಪ ಹಾಕು ಅಂತ ಆ ಥರ ಕೇಳ್ತೀನಿ ಗೆಳೆಯ. ನೋಡ್ರಿ, ನಾವು ದಿನ ತಿಂತಕ್ಕಂಥ ಚಾಟ್ಸ್ ಗೋಬಿ ಸಂತೆಯಲ್ಲಿ ಮಾಡ್ತಾಯಿದ್ದಾರೆ
ರೂಪಾಯಿ ಹನ್ನೆರಡ
ನೋಡಿ. ಕಮಲಾಪುರ ಸಂತೆ.
2 ರೂಪಾಯಿಗೆ
ನೋಡ್ರಿ, ಗ್ರಾಮೀಣ ಭಾಗದಲ್ಲಿ ವಾರಕ್ಕೊಂದ್ಸರಿ ಸಂತೆಯಲ್ಲಿ ಖಾರ ಎಷ್ಟು ಫ್ರೆಶ್ ಆಗಿ ಮಾಡ್ಕೊಂಡು ಬಂದಿರೋದು, ಚೆನ್ನಾಗಿದೆ ನೋಡಿ. ನೋಡ್ರಿ, ಮಕ್ಕಳಾಡೋ ಸಾಮಾನು ಕೂಡ ಮಾರ್ತಾರೆ. ನೋಡ್ರಿ, ನಾವು ಅಂಗಡಿಗಳಲ್ಲಿ ರೇಷನ್ ಅಂಗಡಿಯಲ್ಲಿ ತಗೊಳ್ತೀವಿ, ಇವರು ಸಂತೆಯಲ್ಲಿ ಪರ್ಚೇಸ್ ಮಾಡೋಂಥ ಜನಗಳು ಗ್ರಾಮೀಣ ಭಾಗದಲ್ಲಿ ತುಂಬ ಜನ ಇರ್ತಾರೆ. ಯಾಕಂದರೆ ಹಳ್ಳಿಯವರೆಲ್ಲ ವಾರಕ್ಕೊಂದ್ಸರಿ ತಗೊಳ್ತಾರೆ. ನೋಡ್ರಿ, ಡ್ರ್ಯಾಗನ್ ಫ್ರೂಟ್ ಇದೆ ಇಲ್ಲಿ. ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೇರಳೆ ಹಣ್ಣು, ಮಾವು. ಫೈನಲ್ ಸಂತೆ ಆದಮೇಲೆ ಹತ್ತಿಕಾಯಿ ಮಂಡಿ.
ಕೊಡ್ರಿ ಒಂದೊಂದು.
ಸ್ನೇಹಿತರೆ, ಕೊನೆಗೆ ನಮ್ಮದು ಫೈನಲ್ ಆಗಿ ಸಂತೆ ಮುಗೀತು. ಇದು ನಮ್ಮ ಕೊಂಡಳಿಗಿಂತ ದೊಡ್ಡದಿದೆಯಾ ಚಿಕ್ಕದಿದೆಯಾ ಮಂಜಣ್ಣ?
ಇದು ಪಟ್ಟಣ ಪಂಚಾಯತಿ ಸಂತೆ ದೊಡ್ಡದಿದೆ ಗೆಳೆಯ.
ದೊಡ್ಡದಿದೆಯಲ್ಲ ಸ್ವಲ್ಪ. ಮೊದಲು ನಾವು ಸಂತೆ ಬರೀ 20 ರೂಪಾಯಿಂದ 25 ರೂಪಾಯಿ ಒಳಗಡೆ ಸಂತೆ ಮಾಡಿದ್ರೆ ಇಡೀ ಕುಟುಂಬ ಊಟ ಮಾಡ್ತಾ ಇದ್ರು ಒಂದು ವಾರ ಪೂರ್ತಿ. ಈಗ ಗೆಳೆಯ?
ಮೊದಲು ವಸ್ತು ವಿನಿಮಯ ಪದ್ಧತಿ ಇತ್ತು ಗೆಳೆಯ.
ಹಾ
ಅಂದ್ರೆ ಹಣದ ಮೂಲಕ ವ್ಯವಹಾರ ನಡೀತಿರ್ಲಿಲ್ಲ.
ಹಾ
ನೀನು ಸೊಪ್ಪು ಬೆಳೆದ್ರೆ ಇನ್ನೊಬ್ಬರು ಬೇರೆ ಏನೋ ತರಕಾರಿ ಬೆಳೆಯರು, ನೀನು ಅದ್ರ ಕೊಟ್ಟು ಅವ್ರ ಹತ್ರ ಹತ್ತಿಸ್ಕೊಂತಿದ್ದೆ, ಅವ್ರು ನಿನಗೆ ತರಕಾರಿ ಕೊಟ್ಟು ಅವ್ರು ಸೊಪ್ಪು ಇಸ್ಕೊಂತಿದ್ರು.
ಹಾ ಹಾ ಹ್ಮ್ ಹ್ಮ್ ಅಲ್ಲ, ಈಗಿನ ರೇಟಿಗೂ ಆಗಿನ ರೇಟಿಗೆ ಏನ್ ಡಿಫ್ರೆನ್ಸ್?
ಈಗ ಗೆಳೆಯ ಏನ್ ಡಿಫ್ರೆನ್ಸ್ ಅಂಬೋದಕ್ಕಿನ್ನ
25 ರೂಪಾಯಿ ಸಂತೆ ಮಾಡ್ತಿದ್ದಾರೆ, ಇವಾಗ 500 ರೂಪಾಯಿ ಆದ್ರೂ ಶಾರ್ಟೇಜ್ ಬರ್ತಾರೆ ಒಂದು ಕುಟುಂಬಕ್ಕೆ.
ಏನಂದ್ರೆ ಈಗ ಹಣಕ್ಕೆ ಕೊಂಡುಕೊಳ್ಳುವ ಶಕ್ತಿ ಅಂತಕ್ಕಂಥದ್ದು ಕಡಿಮೆ ಆಗಿದೆ, ಬೆಲೆ ಏರಿಕೆ ಆಗಿದೆ.
ಹ್ಮ್ ಓಕೆ ಓಕೆ ಹಾ ಹ್ಮ್
ಅದಲ್ದಲೆ ಮೊದಲು ಜೇಬಲ್ ಹಣ ತಗೊಂಡೋಗಿ
ಹ್ಮ್
ಚೀಲದ ತುಂಬ ತರಕಾರಿ ತರೋದು.
ಹಾ
ಮುಂದಿನ ದಿನಮಾನಗಳಲ್ಲಿ
ಹಾ
ಚೀಲದ ತುಂಬ ಹಣ ತಗೊಂಡೋಗಿ ಜೇಬಿನ ತುಂಬ ತರಕಾರಿ ತರುವಂತ ಸನ್ನಿವೇಶಗಳು ಎದುರಾಗ್ಬೋದು,
ಹ್ಮ್ ಬಹಳ ದೂರ ಏನಿಲ್ಲ.
ಆಗ್ಬೋದು, ಆಗ್ತಾನೆ ಇರ್ಬೋದು.
ನೋಡಿ ಕಾಲೇವ್ರು, ನೋಡಿ ಕಮಲಾಪುರ ಕಾಲೇವರು.
ಇದು ರಾಯಚೂರು ಗಂಗಾವತಿ ಅವರು.
ಬಹಳ ಅದ್ಭುತ ಅನುಭವ, ಎಕ್ಸ್ಪೀರಿಯನ್ಸು. ಇವೆಲ್ಲ ಮಾಡ್ಲಿಕ್ಕೆ ನಮಗಂತೂ ತುಂಬಾ ಖುಷಿ.
ಆ ಖುಷಿಗಿನ್ನ ಹಣ ಇರ್ಬೇಕು ಗೆಳೆಯ.
ಹಣ ಮಾಮೂಲಿ ಇದ್ದೇ ಇರುತ್ತಲ್ಲ.
ಬಹಳಷ್ಟು ಜನರ ಹತ್ರ ಹಣ ಐತೆ, ಖುಷಿ ಇಲ್ಲ.
ಹ್ಮ್ ಹ್ಮ್ ಹಂಗಾಯ್ತಾ?
ನಮ್ಮ ಹತ್ರ ಖುಷಿ ಐತೆ, ಇನ್ನೂ ಸ್ವಲ್ಪ ಹಣ ಬೇಕಾಗುತ್ತೆ.
ಹ್ಮ್ ಹಣ ಬರುತ್ತೆ ತಾನಾಗೆ ಎಲ್ಲ.
ತಾನಾಗಿ ಹಣ ಬರೋದಿಲ್ಲ ಗೆಳೆಯ, ಶ್ರಮ ಪಡಬೇಕು.
ಈಗ ಬಡತನ ದೇಶದಲ್ಲಿ ಬರೀ 9% ಇದೆ ರೀ.
ಅಂಕಿ ಸಂಖ್ಯೆಗಳೆಲ್ಲ ಐತ್ರಿ.
ಹಾಂ.
ವಾಸ್ತವವಾಗಿ ನಾವು ಹೋಗಿ ಗಮನಿಸಿದಾಗ ಮಾತ್ರ ಗೊತ್ತಾಗುತ್ತೆ ಅದ್ರ ಸತ್ಯಾಸತ್ಯತೆ ಏನಂತ ಹೇಳಿ.
ಹಾಂ. ಹೌದಾ?
ಈಗ ಎಲ್ಲೋ ಕುತ್ಕೊಂಡು
ಹ್ಞೂ.
ದಾಖಲೆ ಹೊಂದಿಸೋದು ಸರಳ.
ಓಕೆ.
ಅಲ್ಲಿ ಸೂಕ್ತವಾಗಿ ಹೋಗಿ ಪರಿಶೀಲನೆ ಮಾಡಿ ಆ ಸ್ಥಳದಲ್ಲಿ ಸಮೀಕ್ಷೆ ಮಾಡಿದರೆ.
ಹಾಂ. ಹಾಂ. ಸಮೀಕ್ಷೆಯಿಂದಲೇ ಹೇಳಿದ್ರಲ್ರಿ. ಹ್ಞೂ.
ಈಗ ಸಮೀಕ್ಷೆ ಅಂತಕ್ಕಂಥದ್ದು ನಿನ್ನ ಹತ್ರ ಬಂದು ಕೇಳಿದಾರೆ ಅವರು.
ಹ್ಞೂ. ನಾವು ಸಮೀಕ್ಷೆ ನೋಡಿ ಹೇಳ್ತೀವಲ್ವಾ?
ಅಲ್ಲ, ನಿನ್ನ ಹತ್ರ ಬಂದು ಕೇಳಿದಾರೆ ಯಾವುದೇ ಆಗಲಿ.
ಹಾಂ.